ಹಾಯ್, ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಇವತ್ತಿನ ವಿಡಿಯೋದಲ್ಲಿ ಕರ್ನಾಟಕದ ಸೋಮನಾಥಪುರ ದೇವಾಲಯದ ಇತಿಹಾಸ ಮತ್ತು ಈ ದೇವಾಲಯದ ವಿಶೇಷತೆ ಏನು ಅಂತ ತಿಳಿಯೋಣ. ಕಾವೇರಿ ನದಿಯ ದಡದಲ್ಲಿರುವ ಸೋಮನಾಥಪುರವು ಕರ್ನಾಟಕದ ಮೈಸೂರಿನಿಂದ 40 ಕಿಲೋಮೀಟರ್ ದೂರದಲ್ಲಿರುವ ದೇವಾಲಯದ ಪಟ್ಟಣ ಅಂತ ಹೇಳ್ಬೋದು. ಇನ್ನು ಇದು ಹೊಯ್ಸಳರ ಕೊಡುಗೆ ಅಂತಾನೆ ಹೇಳ್ಬೋದು. ಹೊಯ್ಸಳರ ಆಳ್ವಿಕೆಯಲ್ಲಿ ಕ್ರಿಸ್ತಶಕ 1268ರಲ್ಲಿ ನಿರ್ಮಿಸಲಾದ ಚೆನ್ನಕೇಶವನ ದೇವಾಲಯಕ್ಕೆ ಸೋಮನಾಥಪುರ ಪ್ರಸಿದ್ಧವಾಗಿದೆ ಅಂತಾನೆ ಹೇಳ್ಬೋದು. ಇನ್ನು ಹೊಯ್ಸಳರು ನಿರ್ಮಿಸಿದಂತಹ ಬೇಳೂರು ಮತ್ತು ದ್ವಾರಸಮುದ್ರ, ಅಂದರೆ ಈಗಿನ ಹಳೆಬೀಡು, ಈ ರಾಜವಂಶಸ್ಥರು ನಿರ್ಮಿಸಿದಂತಹ ಅಷ್ಟೇ ವಿಸ್ತಾರವಾದ ಮತ್ತು ಪ್ರಸಿದ್ಧವಾದ ದೇವಾಲಯಗಳು ಅಂತ ಹೇಳ್ಬೋದು. ಹಾಗಾಗಿ ಈ ದೇವಾಲಯಗಳೆಲ್ಲ ಹೊಯ್ಸಳರ ಆಳ್ವಿಕೆಯ ಕೊಡುಗೆ ಅಂತಾನೆ ಹೇಳ್ಬೋದು. ಗಂಗಾ ರಾಜವಂಶದ ಪತನದ ನಂತರ ಹೊಯ್ಸಳರು ಕ್ರಿಸ್ತಶಕ 1006ರಿಂದ ಕ್ರಿಸ್ತಶಕ 1340ರವರೆಗೆ, ಅಂದ್ರೆ ವಿಜಯನಗರದ ಸಾಮ್ರಾಜ್ಯದ ಉದಯದವರೆಗೆ ಕರ್ನಾಟಕವನ್ನ ಆಳಿದ್ರು. ಹೊಯ್ಸಳರು ಪ್ರಬಲ ಯೋಧ ಜನಾಂಗವಾಗಿದ್ದು, ಅವರು ದೇವಾಲಯದ ವಾಸ್ತುಶಿಲ್ಪ ಮತ್ತು ಶಿಲ್ಪಕಲೆಯಲ್ಲಿ ಕೆಲವು ಶ್ರೇಷ್ಠ ಮೇರುಕೃತಿಯನ್ನ ನಿರ್ಮಿಸಿದ್ರು ಅಂತ ಹೇಳ್ಬೋದು. ಅವರ ಆಳ್ವಿಕೆಯ ಕಾಲದಲ್ಲಿ ಶಾಂತಿ ಮತ್ತು ಸಮೃದ್ಧಿಗಾಗಿ ಮತ್ತು ವಿವಿಧ ಕಲೆಗಳಲ್ಲಿ ಪ್ರತಿಭೆಯ ಪ್ರೋತ್ಸಾಹಕ್ಕಾಗಿ ಅವರ ಆಳ್ವಿಕೆಯಲ್ಲಿ ಗುರುತಿಸಲ್ಪಟ್ಟಿದೆ. ಇನ್ನು ರಾಜರು ಯುದ್ಧ ಭೂಮಿಯಲ್ಲಿ ತಮ್ಮ ವಿಜಯಗಳ ನಂತರ ಅವುಗಳ ಕೃತಜ್ಞತಾ ಭಾವನೆಯೊಂದಿಗೆ ಅವರು ದೇವಾಲಯವನ್ನ ನಿರ್ಮಾಣ ಮಾಡಿದ್ರು ಅಂತ ಹೇಳಲಾಗುತ್ತೆ. ಈ ದೇವಾಲಯಗಳೆಲ್ಲವೂ ಅವರ ವೈಭವ ಮತ್ತು ಸಂಪತ್ತನ್ನ ಸೂಚಿಸುತ್ತೆ. ಇವುಗಳಿಗೆ ಉದಾಹರಣೆಯಾಗಿ ಬೇಳೂರು ಮತ್ತು ಹಳೆಬೀಡಿನ ದೇವಾಲಯಗಳು ಇವರ ವೈಭವ ಮತ್ತು ಸಂಪತ್ತನ್ನ ಸೂಚಿಸುತ್ತೆ. ಅಂದ್ರೆ ವಾಸ್ತುಶಿಲ್ಪದ ವೈಭವವನ್ನ ಈ ದೇವಾಲಯಗಳು ಸೂಚಿಸುತ್ತೆ. ಇನ್ನು ಸೋಮನಾಥಪುರ ದೇವಾಲಯದ ಇತಿಹಾಸಕ್ಕೆ ಸಂಬಂಧಪಟ್ಟ ಹಾಗೆ ರಾಜ ನಾಲ್ಕನೇ ನರಸಿಂಹ, ಅಂದ್ರೆ ಕ್ರಿಸ್ತಶಕ 1254ರಿಂದ 1291ರವರೆಗೆ ಆಳ್ವಿಕೆಯನ್ನು ನಡೆಸಿದಾತ. ಆತನ ಕಾಲದಲ್ಲಿ ಪ್ರಸಿದ್ಧ ಕಮಾಂಡರ್ ಸೋಮನಾಥನು ಕಾವೇರಿ ನದಿಯ ಎಡದಂಡೆಯ ಮೇಲೆ ಒಂದು ಗ್ರಾಮವನ್ನ ಸುತ್ತಮುತ್ತಲ ಪ್ರದೇಶದ ಜನರಿಗಾಗಿ ಅಗ್ರಹಾರ ಆಗಿ ಅಥವಾ ವಸಾಹತಾಗಿ ಸ್ಥಾಪಿಸಿದನು ಮತ್ತು ಅದಕ್ಕೆ ತನ್ನ ಹೆಸರನ್ನ ಇಟ್ಟನು. ಅಂದ್ರೆ ಕಮಾಂಡರ್ ಸೋಮನಾಥ ವಸಾಹತನ್ನ ಸ್ಥಾಪಿಸಿ ಆ ವಸಾಹತಿಗೆ ಆತನ ಹೆಸರನ್ನೇ ಇಡ್ತಾನೆ. ಅಂದ್ರೆ ಸೋಮನಾಥಪುರ ಅಂತಾನೆ ಹೆಸರನ್ನ ಇಡ್ತಾನೆ. ಅನಂತರದಲ್ಲಿ ಈ ವಸಾಹತಿನಲ್ಲಿ ಹೊಯ್ಸಳರ ಕಲೆಗಾರಿಕೆಯನ್ನ ಅಜರಾಮರಗೊಳಿಸಲು ದೇವಾಲಯವನ್ನು ನಿರ್ಮಿಸಲು ಅನುಮತಿ ಮತ್ತು ಸಂಪನ್ಮೂಲಗಳನ್ನು ನೀಡುವಂತೆ ಸೋಮನಾಥ ರಾಜನಲ್ಲಿ ಕೇಳಿಕೊಳ್ಳುತ್ತಾನೆ. ಅಂತೆಯೇ ರಾಜನು ಕೂಡ ಅಗತ್ಯವಾದ ಹಣವನ್ನ ಸೋಮನಾಥನಿಗೆ ನೀಡುತ್ತಾನೆ. ಹಾಗಾಗಿ ಸೋಮನಾಥನು ತನ್ನ ರಾಜ್ಯದಲ್ಲಿರುವಂತಹ ಅತ್ಯುತ್ತಮವಾದ ಶಿಲ್ಪಿಯನ್ನ ಈ ಕಾರ್ಯಕ್ಕಾಗಿ ನಿಯೋಜಿಸುತ್ತಾನೆ. ಅಂದ್ರೆ ದೇವಾಲಯದ ನಿರ್ಮಾಣಕ್ಕಾಗಿ ನಿಯೋಜಿಸುತ್ತಾನೆ. ಅನಂತರದಲ್ಲಿ ಈ ದೇವಾಲಯವನ್ನ ನಿರ್ಮಾಣ ಮಾಡುತ್ತಾರೆ. ಇದು ಸೋಮನಾಥಪುರದಲ್ಲಿರುವ ಹೊಯ್ಸಳ ದೇವಾಲಯವು ವಿನ್ಯಾಸದಲ್ಲಿ ವಿಶಿಷ್ಟವಾಗಿದೆ ಮತ್ತು ಸಮರೂಪದಲ್ಲಿ ಪರಿಪೂರ್ಣವಾಗಿದೆ. ಇನ್ನು ಈ ದೇವಾಲಯವು ಹೊಯ್ಸಳ ದೇವಾಲಯದ ವಾಸ್ತುಶಿಲ್ಪದ ಸಂಪೂರ್ಣ ವಿಕಸನದ ಶೈಲಿಗೆ ಒಂದು ಉದಾಹರಣೆ ಅಂತ ಹೇಳ್ಬೋದು. ಇನ್ನು 64 ಕೋಶಗಳನ್ನು ಹೊಂದಿರುವ ತೆರೆದ ಜಗುಳಿಯಿಂದ ಸುತ್ತುವರಿದ ಗೋಡೆಯ ಅಂಗಳದ ಮಧ್ಯದಲ್ಲಿ ಈ ದೇವಾಲಯವು ನಿಂತಿದೆ. ಇದು 3 ಅಡಿ ಎತ್ತರದ ವೇದಿಕೆಯ ಮೇಲೆ ನಿಂತಿದೆ ಮತ್ತು ಹೊರಕ್ಕೆ ಮುಖ ಮಾಡಿರುವ ಆನೆಗಳ ಆಕೃತಿಗಳಿಂದ ಕೋಣಗಳಲ್ಲಿ ಬೆಂಬಲಿತವಾಗಿದೆ. ಇನ್ನು 3 ಗರ್ಭಗುಡಿಯಲ್ಲಿ ವಿಷ್ಣುವಿನ ಕೇಶವ, ಜನಾರ್ದನ ಮತ್ತು ವೇಣುಗೋಪಾಲನ ಚಿತ್ರಗಳನ್ನು ಸುಂದರವಾಗಿ ಕೆತ್ತಲಾಗಿದೆ. ಕೇಶವನ ಚಿತ್ರ ಈಗ ಕಾಣೆಯಾಗಿದೆ. ಇನ್ನು ಈ ಯೋಜನೆಯಲ್ಲಿ ತೊಡಗಿರುವ ಶಿಲ್ಪಿಗಳು ಅಂದರೆ ಬಲ್ಲಯ್ಯ, ಕೌಡಯ್ಯ, ಬರ್ಮಯ್ಯ, ಕಾಮಯ್ಯ, ನಂಜಯ್ಯ ಮತ್ತು ಪ್ರಸಿದ್ಧ ಮಲ್ಲಿತ್ತಮ್ಮ. ಹೊರಗಿನ ಗೋಡೆಗಳ ಮೇಲೆ 194 ಕೆತ್ತಿದ ಚಿತ್ರಗಳ ಕೋಟೆಗೆ ಕಾರಣವಾಗಿದೆ. ಇನ್ನು ದೇವಾಲಯದ ಗೋಡೆಗಳ ಮೇಲೆ ಹಳೆಯ ಕನ್ನಡ ಲಿಪಿಯಲ್ಲಿ ಅನೇಕ ಶಾಸನಗಳು ಕಂಡುಬರುತ್ತೆ. ಇನ್ನು ರಾಜನು 3000 ಚಿನ್ನದ ನಾಣ್ಯಗಳನ್ನು ಈ ದೇವಾಲಯದ ನಿರ್ವಹಣೆಗಾಗಿ, ಅಂದರೆ ವಾರ್ಷಿಕ ನಿರ್ವಹಣೆಗಾಗಿ ನೀಡಿದನು ಅಂತ ಕೂಡ ಹೇಳಲಾಗುತ್ತೆ. ಇನ್ನು ಈ ಶಾಸನಗಳಲ್ಲಿ ರಾಜನನ್ನ, ಅಂದರೆ ಮೂರನೇ ನರಸಿಂಹನನ್ನ ಇಲ್ಲಿ ಆತನ ಪೂರ್ಣ ರಾಜ ಪದವಿಯೊಂದಿಗೆ ವಿವರಿಸಲಾಗಿದೆ.